ಹಣ್ಣು ತರಕಾರಿ ಎಲ್ಲ ತಿಂದರೆ ನಂದಿನಿ ಮತ್ತು ನನ್ನ ಪಾಪು ತುಂಬ ಚೆನ್ನಾಗಿರ್ತಾರಂತೆ. ಅದಕ್ಕೆ ಸಂತಿಗೆ ಹೋಗಿ ಹಣ್ಣೆಲ್ಲ ತಗೊಂಬಂದಿದ್ದೀನಿ. ಹ್ಞೂ, ಇವನ್ನ ಇಲ್ಲಿ ಮಂಚದ ಮೇಲೆ ಇಕ್ಕಿ ಒಂದು ಸ್ವಲ್ಪನ ಹಸುಗಳಿಗೆ ಹೋಗಿ ಹುಲ್ಲಾಕ್ ಬಂದು ಆಮೇಲೆ ತಗೊಂಡೋಗಿ ನಂದಿನಿಗೆ ಕೊಟ್ಟು ಬರ್ತೀನಿ. ಹ್ಞೂ, ಮನೆಗೆ ಯಾರೂ ಇಲ್ವಾ? ಅಯ್ಯೋ, ಯಾರಾದರೂ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಚಿಕ್ಕಮ್ಮ ಅಂತೂ ರಮೀನ್ ಬಿಟ್ಟು ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋದ್ರು, ಇನ್ನೂ ಬಂದಿಲ್ಲ. ಅದು ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ನಾನು ಹಂಗೆ ಹುಲ್ಲಾಕ್ ಬರ್ತೀನಿ ಹಸುಗಳಿಗೆಲ್ಲ. ಹ್ಞೂ.
ಯಾರೋ ಮಾತಾಡ್ದಂಗಾಯ್ತಲ್ಲ ಇವಾಗ. ಏನ್ ಸಿದ್ಧ ಏನಾದ್ರೂ ಬಂದಿದ್ನೇನಪ್ಪ? ಹ್ಮ್, ಇದ್ರು ಇರ್ಬೋದು. ಯಾರು ಇಲ್ಲ, ಮನೆ ಕಮ್ಮನ ಸ್ವಲ್ಪ ಹೊತ್ತು ಹೋಗಿ ರೂಮ್ನಾಗೆ. ಹ್ಮ್, ಅತ್ತೆ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಸಾಯಂಕಾಲ ಆಯ್ತಲ್ಲ, ಬರ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ರಮ್ಮಿನ್ ಬಿಟ್ಟು ಬೆಳಗ್ಗೆನೆ ಹೋದ್ರು ಅವರು, ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಐದು ಗಂಟೆ ಆಯ್ತು ಏನೋ ಏನೋ, ಇನ್ನೂ ಸ್ವಲ್ಪ ಹೊತ್ತಿಗೆ ಬರ್ಬೋದು ಅನ್ಸುತ್ತೆ. ಹ್ಮ್, ಯಾವಾಗಾದ್ರೂ ಬರ್ಲಿ, ನಾನು ಹೋಗಿ ಮನೆ ಕಂತೀನಿ. ಅಪ್ಪ, ರಮ್ಮಿನ್ ಬಿಟ್ಟು ಬರೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತಪ್ಪ. ಅಯ್ಯ ಅಯ್ಯ, ಏನು ಆಡ್ತಾಳಪ್ಪ ರಮ್ಯಾರ ಅತ್ತೆ. ಹಾ, ಗಯ್ಯಾಳಿ ಗಯ್ಯಾಳಿ, ನಾನೇ ಗಯ್ಯಾಳಿ ಅಂದ್ರೆ ನನಗಿನ್ನ ಊರ್ ಗಯ್ಯಾಳಿ ಅವಳು. ಹಾ, ನನ್ನ ಮಗಳು ಅದೇನು ಸಂಸಾರ ಮಾಡ್ತಾಳೋ ಏನೋ. ನಾನೇನಾದ್ರೂ ಸೊಸೆ ಆಗಿದ್ರೆ ಏನಿಲ್ಲ, ಅವಳು ಗ್ರಾಚಾರ ಬಿಡಿಸ್ತಿದ್ದೆ. ಏನ್ ಮಾಡ್ತೀಯ, ನನ್ನ ಮಗಳು ಒಂದಿಟ್ಟು ಮೆತ್ತೆ, ಅತ್ತೆ ಎದ್ರಿ ಕೆಂಪಾಳೆ ಅತ್ತೆ ಅಂದ್ರೆ. ಹಾ, ಅಯ್ಯಪ್ಪ, ಹೊಟ್ಟೆ ಹಸ್ದ್ಬಿಟ್ಟೈತೆ. ಅಲ್ಲೂ ಉಂಬ್ಲಿಲ್ಲ, ಎಲ್ಲೂ ಹೋಟ್ಲಾಗನು ತಿಮ್ಲೆ ತಿಂಬಕ್ ಮನ್ಸು ಬರ್ಲಿಲ್ಲ ನನಗೆ. ಸೀದಾ ಬಂದಿಟ್ಕೋತ್ಕೋ ಹೊಟ್ಟೆ ಹಸ್ತೈತೆ. ಈ ಮಧು ಏನಾನ ಮಾಡ್ಯವಳೋ ಇಲ್ವೋ ಅಡ್ಗೆನ? ಏ ಮಧು, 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 ಐದೇನೆ ಏನಾನ ಉಂಬಕ್ಕಿಕ್ಕೆಂಬಾರೆ? ಅಯ್ಯೋ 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 ಅಯ್ಯೋ, ನಾನು ಬರ್ತೀನಿ ಹೊಟ್ಟಸ್ಕೊಂಡು ಬರ್ತೀನಿ ಅಂತನ ನನ್ನ ಸೊಸೆ ನನಗೋಸ್ಕರ ಹಣ್ಣು ತಂದಿಕ್ಕಿರಂಗಿದ್ದಾನೆ. ಹಾ, ಅಯ್ಯೋ, ನನ್ನ ಮಧುಗೆ ನಾನು ಅಂದ್ರೆ ಎಷ್ಟೊಂದು ಪ್ರೀತಿನಪ್ಪ. ಒಳಗೆ ಕನ್ಸ್ ಬಿದ್ದಿತ್ತೋ ಏನೋ, ರಮ್ಮಿನ ಮನೆಗೆ ಉಂಡಂಗೆ ನಮ್ಮ ಅತ್ತೆ ಹೊಟ್ಟಸ್ಕೊಂಡ್ ಬರುತ್ತೆ ಅಂತನ ಹಣ್ಣು ತಂದಿಕ್ಕವಳೆ. ಹಾ, ತಿಮ್ಮನ ಈಗಲೇ ಇಲ್ಲೇ ಕುಕ್ಕೊಂಡು. ಅತ್ತೆ ಅತ್ತೆ, ರಮ್ಮಿನ್ ಬಿಟ್ಟು ಬಂದ್ರಾ? ಹ್ಞೂ ಕಣೆ ಮಧು, ಬಿಟ್ಟು ಬಂದಮ್ಮ. ಬಿಟ್ಟು ಬರೋ ಅಷ್ಟರಲ್ಲಿ ಸುಸ್ತಾಗೋಯ್ತು, ಹೊಟ್ಟೆ ಬೇರೆ ಹಸ್ತು ಬಿಟ್ಟೈತೆ. ಹಾ, ನನಗಂತನೂ ಹೋಗಪ್ಪ, ಯಾನಿಗೆ ಹೊಟ್ಟತಿಗೆ ಹೋಗ್ತೀನೋ ಅನ್ನಿಸ್ಬಿಟ್ಟಿತ್ತು. ಓ, ಹೊಟ್ಟಸ್ತೈತೆ ಅತ್ತೆ. ಯಾಕೆ ಅಲ್ಲಿ ಊಟ ಮಾಡ್ಲಿಲ್ವಾ ರಮ್ಯರ ಮನೆಗೆ? ಅಯ್ಯ ಹೋಗಿ, ಆ ದರಿದ್ರ ಮನೆಗೆ ಊಟ ಮಾಡಕ್ಕೆ ಮನ್ಸಾಗ್ಲಿಲ್ಲ ಅವಳಂಗೆ. ವೃದ್ಧ ಕಾಳಿ ಆಡ್ದಂಗೆ ಆಡ್ತಾಳೆ ಅವ್ರ ಅತ್ತೆ. ಏನೋ ನನ್ನ ಮಗಳು ಮಾಡಬಾರ್ದು ಮಾಡ್ಯವಳೆ, ಹೇಳ್ಬಾರ್ದು ಹೇಳವಳೆ ಇಲ್ಲಿ ಅಮ್ಮಂಗೆ. ಹಾ, ಅದಕ್ಕೆ ನನಗೆ ಸಿಟ್ಟು ಬಂತು, ಊಟನೂ ಮಾಡಲಿಲ್ಲ ಏನು ಮಾಡಲಿಲ್ಲ. ರಮ್ಯ ಹಂಗೆ ಊಟ ಮಾಡ್ಕೊಂಡು ಹೋಗಮ್ಮ, ತಡ ಆಗುತ್ತೆ ಹೋಗತ್ತಿಗೆ ನೀನು ಊರಿಗೆ ಅಂತ ಅಂದ್ಲು. ನನಗೆ ಊಟ ಮಾಡಕ್ಕೆ ಮನ್ಸಾಗ್ಲಿಲ್ಲಮ್ಮ, ಅಲ್ಲಿಂದ ಒದೇ ಬಂದ್ಬಿಟ್ಟೆ ಅತ್ತ. ಹ್ಮ್, ಹೌದಾತೆ, ನಮ್ಮನೆಗೂ ಅನ್ನ ಖಾಲಿ ಆಗೈತೆ, ಸಾರೈತೆ. ಈ ಒಂದು ಲೋಟ ಅಕ್ಕಿ ಇಕ್ಬಿಡ್ತೀನಿ ಕುಕ್ಕರ್ನಾಗೆ, ಜಲ್ದಿ ಆಗುತ್ತೆ. ಒಂದು ಐದು ನಿಮಿಷ ಕುತ್ಕೊಂಡಿರಿ ಅತ್ತೆ, ಮಾಡಿಬಿಡ್ತೀನಿ ಊಟ ಮಾಡಿವ್ರಂತೆ. ಅಯ್ಯೋ, ಈಗ ನೀನು ಅಕ್ಕಿ ಇಕ್ಕಿ ಅದಾಗಿ ಆರವಷ್ಟರಲ್ಲಿ ಅರ್ಧ ಗಂಟೆ ಆಗುತ್ತೆ, ಐದು ನಿಮಿಷಕ್ಕಾಗಲ್ಲ. ಈಗ ಹಣ್ಣು ತಂದಿಕ್ಕಿದೆಯಲ್ಲ ನನಗೋಸ್ಕರ ತಿಂಬಕ್ಕೆ, ಈ ಹಣ್ಣೆ ತಿಂತೀನಿ ಬಿಡು, ಹೊಟ್ಟೆ ತುಂಬುತ್ತೆ. ಸಾಯಂಕಾಲಕ್ಕೆ ಹೊಟ್ಟೆ ತುಂಬ ಉಂಬಕ್ಕಾಗುತ್ತೆ. ಹಾಂ, ಸೇಬೆಹಣ್ಣು ಕಿತ್ಲೆ ಹಣ್ಣು ಎಲ್ಲ ತಂದ್ಬಿಟ್ಟಿದ್ಯಾ, ನಾನು ಬರ್ತೀನಿ ಅಂತಾನೆ ತಂದಿಕ್ಕಿದ್ಯಾ ನಮ್ಮಲೆ? ಹಾಂ, ಅಣ್ಣ ನಾನ್ ತಂದಿಲ್ಲ ಅತ್ತಿ, ಅಣ್ಣ ನಾನು ಯಾಕೆ ತರಲಿ? ನೀನ್ ತಂದಿಲ್ಲ, ಮತ್ತೆ ಯಾರು ತಂದ್ರು? ಯಾರು ತಂದಮ್ಮ ಗೊತ್ತಿಲ್ಲ. ಯಾರಾದ್ರೂ ತರ್ಲಿ ಬಿಡು, ನನಗೆ ಹೊಟ್ಟೆ ಹಸ್ತೈತೆ, ನಾನು ತಿನ್ಬೇಕು. ಸರಿ ತಿನ್ನಿ ಅತ್ತೆ.
ಚಿಕ್ಕಮ್ಮ ಚಿಕ್ಕಮ್ಮ, ಮುಟ್ಬೇಡ್ರಿ ಅವನ್ನ, ಮುಟ್ಬೇಡಿ.
ಯಾಕೋ ಸಿದ್ಧ, ಯಾಕೆ ಮುಟ್ಬಾರ್ದು? ಹಾ, ನನಗೆ ಹೊಟ್ಟೆ ತಿಂಬನ ಅಂತಂದ್ರೆ ಇವನಪ್ಪ ಮುಟ್ಬೇಡ ಅಂತ ಬಂದ್ಬಿಟ್ಟ.
ಅಯ್ಯೋ ಚಿಕ್ಕಮ್ಮ, ಅವನ್ನ ತಂದಿರೋದು ನಂದಿನಿಗೋಸ್ಕರ, ಹಾ, ನೀವು ತಿನ್ಬೇಡಿ.
ಹಾ, ನಂದಿನಿಗೋಸ್ಕರ? ನಂದಿನಿಗೋಸ್ಕರ ನೀನ್ ಯಾಕೋ ಹಣ್ಣು ತಕೊಂಬಂದಿದ್ಯಾ? ಆ, ಬಿಡು, ಅವ್ರಿಗೇನು ಮಸ್ತಾಗೈತೆ, ಅವರಪ್ಪ ಅಮ್ಮ ಮಸ್ತಾಗಿ ತಂದು ಕೊಡ್ತಾರೆ, ಅವರೊಬ್ರು ಅಣ್ಣ ಇರ ಇದಾರೆ, ಏನ್ ಬೇಕು ಅವಳಿಗೆ ಎಲ್ಲ ತಂದು ಕೊಡ್ತಾರೆ. ಹಾ, ನೀನೇನ್ ತಗೊಂಡೋಗ್ ಕೊಡ್ಬೇಕಾಗಿಲ್ಲ.
ಅಯ್ಯೋ ಚಿಕ್ಕಮ್ಮ, ಗಂಡ ಆಗಿರೋನು ಕೊಡಿಸ್ಬೇಕಂತ ಇದೆಲ್ಲನ. ಹ್ಮ್ ಹೆಂಡತಿ ಆದವಳಿಗೆ ಖುಷಿ ಆಗುತ್ತಂತೆ. ಆಮೇಲೆ ನನ್ನ ಮಗುನೂ ಚೆನ್ನಾಗಿರ್ತೈತಂತೆ ದುಂಡು ದುಂಡುಗೆ.
ಹೌದು, ಯಾರು ಇದನ್ನೆಲ್ಲ ಹೇಳ್ಕೊಟ್ಟಿತ್ತು ನಿನಗೆ ಹೆಂಡತಿಗೆಲ್ಲ ಕೊಡಿಸ್ಬೇಕು ಗಂಡ ಅದನು ಅಂತಾನ?
ಅದು ಲಸ್ಮಕ್ಕಯ್ಯ ಆ, ಬೆಳಿಗ್ಗೆ ಕೇಳ್ತು, ನಂದಿನಿಗೆ ಏನಾರ ತಗೊಂಡೋಗಿದ್ದ ಹಣ್ಣು ಪಣ್ಣು ತರಕಾರಿ ಏನಾದ್ರೂ, ಅಲ್ಲ ತರಕಾರಿ ಅಲ್ಲ ಹಣ್ಣು ಹೂವು ತಗೊಂಡೋಗಿ ಕೊಟ್ಟಿದ್ದ ಅಂತೂ ಇಲ್ಲ ಅಂದೆ. ಅದಕ್ಕೆ ಗಂಡ ಅದನ್ನು ತಗೊಂಡೋಗಿ ಕೊಡಬೇಕು, ಅವಾಗ ಹೆಂಡತಿ ಸಂತೋಷ ಪಡ್ತಾಳೆ. ಈಗ ಬೇರೆ ಬಾಣ್ತಿ ಅಲ್ವಾ, ಈಗ ಚೆನ್ನಾಗಿರ್ಬೇಕು ನಂದಿನಿ, ಹಣ್ಣು ತಗೊಂಡೋಗಿ ಕೊಡು ಅಂತ ಹೇಳ್ತು. ಅದಕ್ಕೆ ಇವತ್ತು ಸಂತೆಗೆ ಹೋಗಿ ಒಂದು ಕೆ ಜಿ ಸೇಬು, ಆಮೇಲೆ ಕಿತ್ಲೆ ಹಣ್ಣು, ಬಾಳೆಹಣ್ಣು ಎಲ್ಲ ತಗೊಂಬಂದಿದ್ದೀನಿ, ಅವಳಿಗೆ ಕೊಟ್ಟು ಬರಬೇಕು. ಅದಕ್ಕೆ ನೀನು ತಿನ್ಬೇಡ.
ಓಹೋ ಓ ಲಕ್ಷ್ಮೀದು ಇದೆಲ್ಲ ಕೈವಾಡ ಬಿಡು. ಏನು ನಾನು ನಾವೊಂದೆರಡು ತಿಂತೀವಿ, ಒಂದೆರಡು ಐಕ್ ಹೋಗಿ ಒಂದ್ ಒಂದಿಷ್ಟು ತಗೊಂಡೋಗು ಸಾಕು. ಅವ್ರ ಮನೆಗೆ ಮಸ್ತಾಗೈತೆ ತಂದು ಕೊಡ್ತಾರೆ. ಹಾ, ಅವ್ರಿಗೇನ್ ಕಮ್ಮಿ ಆಗೈತೆ, ನೀನ್ ಯಾಕೆ ತಗೊಂಡೋಗ್ತೀಯ? ಆ ಲಸ್ಮಕ್ಕನ ಮಾತು ಕೇಳ್ಕೊಂಡು? ಹಾ, ಅವಳಿಗೂನು ಮಾಡಕ್ ಕೆಲ್ಸ ಇಲ್ಲ, ಬರೇ ಇಂಥ ಹೇಳ್ಕೊಡ್ತಾಳೆ. ನೀನು ಪೆದ್ ನನ್ನ ಮಗ, ಅವಳು ಹೇಳ್ದಂಗೆ ಕೇಳ್ತೀಯ? ಹಾ.
ಅಯ್ಯೋ ಚಿಕ್ಕಮ್ಮ, ಸುಮ್ಮನೆ ಇರು, ನಿನಗೆ ಗೊತ್ತಾಗಲ್ಲ. ಹಾಂ, ಅವರು ಅಪ್ಪಯ್ಯ ಅಮ್ಮಯ್ಯ ಅಣ್ಣಯ್ಯರು ಎಷ್ಟೇ ಸಾವುಕಾರ ಆಗಿದ್ರು ಹೆಂಡತಿ ಆದಳಿಗೆ ಗಂಡ ಏನು ತಂದ್ಕೊಡ್ತಾನೋ ಅದರಲ್ಲೇ ತುಂಬ ಸಂತೋಷ ಸಿಗುತ್ತಂತೆ. ಹ್ಞೂ, ಅದು ಹಂಗಂತ ಲಸ್ಮಕ್ಕಯ್ಯನೇ ಹೇಳಿದ್ದು. ನಾನು ಲ- ನಂದಿನಿಗೆ ತಗೊಂಡೋಗಿ ಕೊಟ್ಟು ಬರ್ತೀನಿ, ನಿನಗೆ ಬೇಕು ಅಂದರೆ ನೀನು ಬೇರೆ ಹಣ್ಣ ಆ, ತಗೊಂಬಂದು ತಿಂಬಿವೆ, ಸುಮ್ಮನಿರು. ನಾಳೆಗೆ ಹೋಗಿ ಇನ್ನಷ್ಟು ತಗೊಂಬರ್ತೀನಿ, ಅವಾಗ ನೀನು ತಿಂಬಿವಂತೆ. ಇವನ ನಂದಿನಿಗೂ ಅವ್ರ ಮನೆಯವ್ರಿಗೂ ಕೊಟ್ಟು ಬರ್ತೀನಿ. ಅವ್ರ ಮನೆಯವ್ರಿಗೇನು ತಿಂಬಲ್ಲ ಅವರೇನು, ಅವರು ನಂದಿನಿಗೆ ಕೊಡ್ತಾರೆ. ನಂದಿನಿಗೆ ಹೋಗಿ ಕೊಟ್ಟು ಆ, ಬರ್ತೀನಿ, ಸುಮ್ಮನಿರು. ಹಾಂ, ತೆಗಿ ಈ ಕಡೆ ಬಾ.
ಈ ಲಕ್ಷ್ಮಿ ಇಲ್ಲದೆಲ್ಲ ಹೇಳ್ಕೊಡ್ತಾಳೆ ಈ ಪೆದ್ದನ ಮಗನಿಗೆ. ಹಾ, ಅವಳ ಮಾತು ಕೇಳ್ಕೊಂಡು ನೋಡ್ದ, ನನಗೊಂದು ಹಣ್ಣು ಕೊಡ್ಲಿಲ್ಲ ತಿಂಬಕ್ಕೆ, ಹಂಗ್ ತಗೊಂಡೋಗ್ತಾನೆ. ಓಹೋಹೋ, ಏನ್ ಸೀಮ್ಗಿಲ್ದೆ ಎಂಟಿ ಮಗ ಇವನ್ಗೊಬ್ಬನಿಗೇನೆ ಇದಾರೆ ಮಂಗ ಆಡ್ತಾನೆ. ಹಾ, ನನಗೂ ಅಟ್ಟ ಸೇತಿ ಅಂತ ನಾನ್ ತಿಂಬನ ಅಂದ್ರೆ ಹ್ಮ್ ಬಂದ್ಬಿಟ್ಟ. ಇದೇನತ್ತೆ ಈ ಸಿದ್ಧ ಇಷ್ಟೊಂದು ಬುದ್ಧಿವಂತ ಆಗ್ಬಿಟ್ಟವನಿ? ಹಾ, ಅಯ್ಯೋ ಅವನಿಗೆ ಬುದ್ಧಿ ಐತಾಗ. ಹಾ, ಅಲಸ್ಮಕ್ಕ ಹೇಳವಳಂತೆ ಎಂಟಿಗೆ ಗಂಡ ಅಂತ ತಾಂಡೋಗ್ ಕೊಡ್ಬೇಕು, ಎಂಟಿ ಖುಷಿ ಪಡ್ತಾಳೆ ಅಂತ ಅದಕ್ಕೆ ತಾಂಡೋಗ್ತೈತೆ ಪೆದ್ ಮುಂಡೆದು. ಹಾ, ಅದಕ್ಕೆ ಗೊತ್ತಾಗುತ್ತೆ. ಹಾ ನಡಿ, ಅಕ್ಕಿ ಹೋಗಿ ಇನ್ನೇನ್ ಮಾಡಕ್ಕಾಗುತ್ತೆ? ಅರ್ಧ ಗಂಟೆ ಏನೇ ತಡವಾದ್ರೂ ಇನ್ನೇನು ಉಣ್ಬೇಕು, ಹೊಟ್ಟಸ್ತೈತಿ. ಹಾ <laughs> ಸರಿ ಅತ್ತೆ, ಆಯ್ತು. ನಾನು ಅವಾಗ್ಲೇ ಅಕ್ಕಿ ಇಕ್ತೀನಿ ಅಂದೆ, ನೀವೇ ಬೇಡ ಅಂದ್ರಿ. ಹಾ ಸರಿ, ಕೂಕೊಂಡಿರಿ, ಅಕ್ಕಿ ಇಕ್ತೀನಿ ಈಗ. ಇದ್ದೂರಾಗೆ ಮದ್ವೆ ಆದ್ರೆ ಇದೊಂದು ಹ್ಮ್ ಗಂಡ ಎಂಟಿ ಎಂಟಿ ಎಲ್ಲಿರ್ತಾಳ ಹಾಗೆ ಓಡೋಗೋದು, ಇಲ್ಲಾಂದ್ರೆ ಎಂಟಿ ಅದಾಳು ಗಂಡನ ಮನೆಗಿದ್ರೆ ತವ್ರ ಮನೆಗೆ ಆಗಲಾಗ್ಲ ಓಡೋಗೋದು, ಇದೇ ಆಗುತ್ತೆ. ಹಾ ಸದ್ಯ ಮನಿಕಂಡ. ಅಯ್ಯಯ್ಯೋ, ಏನ್ ಕ್ಯಾಚೆ ಮಾಡ್ತಾನಪ್ಪ. ಹ್ಮ್ ಹಾಲು ಕುಡ್ಸಿದ್ರು ಮನಿಕಮದೇ ಇಲ್ಲ. ನಿದ್ದೆ ಬರೋ ತಕನ ಆಟ ಆಡಿಸ್ಬೇಕು ಇವನ್ನ. ಏ ಕಳ್ಳ, ನಿಮ್ಮಪ್ಪ ನಿನ್ ನೋಡಕ್ ಬಂದಿಲ್ಲ ಅಂತನಾ? ಹಾ, ಬೇಗ ಮನಿಕಂಬ್ಲಿಲ್ಲ. ನನಗೂ ಅಷ್ಟೇ, ನಿಮ್ಮಪ್ಪ ಯಾಕೋ ಬರ್ಲಿಲ್ಲ ಇವತ್ತು ಅಂತ ಬೇಜಾರಾಗ್ತಿದೆ. ಹ್ಮ್ ಯಾವಾಗ ಬರ್ತಾರೋ ಅವರು.
ನಾನು ಈಗಲೇ ಬಂದೆ ನಂದಿನಿ, ಯಾಕೆ ಬೇಜಾರಾಗ್ತೀರಾ? ನಾನು ಈಗ ಬಂದಿದ್ದೀನಲ್ಲ.
ಹ್ಞೂ ರೀ, ಇದಕ್ಕಿದಂಗೆ ಬಂದ್ಬಿಟ್ಟಿದ್ದೀರಾ. ನಾನು ಎಲ್ಲೋ ಹಸುಗಳು ನೋಡ್ಕೊಂಡು ಹೋಗಿದ್ದೀರೇನೋ, ಇನ್ನೂ ಬಂದಿಲ್ಲ ಮನೆ ಹತ್ರ, ಅದಕ್ಕೆ ಇಲ್ಲಿ ಬಂದಿಲ್ಲ ಅಂತ ತಿಳ್ಕೊಂಡೆ. ನಿನ್ನೆನೂ ಬರ್ಲಿಲ್ಲ ನೀವು ಮನೆ ಹತ್ರ, ಯಾಕೆ ಕೆಲಸ ಇತ್ತಾ?
ಹ್ಞೂ ನಂದಿನಿ, ಸ್ವಲ್ಪ ಇದು ಹಸುಗಳಿಗೆ ಬೂಸ ತರಕ್ಕೆ ನಾನು ಇದ್ರ ಹತ್ರ ಹೋಗಿದ್ದೆ, ಮೇನ್ ರೋಡಿಗೆ ಹೋಗಿ ಅಲ್ಲಿ ಅಂಗಡಿ ಐತಲ್ಲ ಅಲ್ಲಿ ತಗೊಂಬಂದೆ. ಆಮೇಲೆ ಹಸುಗಳನ್ನೆಲ್ಲ ಮೈ ತೊಳೆದೆ, ಅದಕ್ಕೆ ಬರೋಕ್ಕಾಗಲಿಲ್ಲ ನಿನ್ನೆ ಸಹ. ಇವತ್ತೇ ಬಂದೆ. ಹಾಂ, ಇಲ್ಲಿ ನೋಡಿಲಿ, ನಿನಗೋಸ್ಕರ ಏನು ತಂದಿದ್ದೀನಿ ಅಂತನ ಹಣ್ಣು. ಸಂತೆಗೆ ಹೋಗಿದ್ದೆ, ಹಣ್ಣು ತಗೊಂಬಂದೆ ಹಂಗೇನೆ.
ಹೌದಾ, ಕೊಡಿ. ಏನ್ರಿ ಸೇಬು, ಕಿತ್ಲೆಹಣ್ಣು, ಬಾಳೆಹಣ್ಣು ಎಲ್ಲ ತಂದ್ಬಿಟ್ಟಿದ್ದೀರಾ?
ಹ್ಞೂ ನಂದಿನಿ, ನೀನು ತಿನ್ಲಿ, ನೀನು ಚೆನ್ನಾಗಿರ್ಲಿ, ಪಾಪನು ನೀನು ಅಂತ ಹೇಳಿ ತಗೊಂಬಂದೆ. ಇಷ್ಟ ಆಯ್ತಾ?
ಅಯ್ಯೋ, ಹೆಂಡತಿ ಆದವಳಿಗೆ ಗಂಡ ಈ ತರ ತಂದ್ಕೊಟ್ರೆ ಯಾಕೆ ಇಷ್ಟ ಆಗಲ್ಲ ಹೇಳ್ರಿ? ತುಂಬಾ ಸಂತೋಷ ಆಯ್ತು ಕಣ್ರಿ ನೀವು ಹಣ್ಣೆಲ್ಲ ತಂದ್ಕೊಟ್ಟಿರೋದು ನೋಡಿ. ಹಾ, ನನ್ ಹೆರಿಗೆ ಆದಾಗಿಂದ ನಾನು ನೀವು ಏನು ತಂದ್ಕೊಡ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ, ಅಷ್ಟರೊಳಗೆ ತಂದೇ ಬಿಟ್ರಿ ನೋಡಿ. ಹಾ, <laughs> ನನ್ಗಂತೂ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ ಇವತ್ತು.
ಹೌದಾ? ಗಂಡ ಏನನ್ನ ತಂದ್ಕೊಟ್ರೆ ಅಷ್ಟು ಸಂತೋಷ ಆಗುತ್ತಾ ಹೆಂಡತಿ ಆದಳಗೆ?
ಹ್ಞೂ ಕಣ್ರಿ, ಅವ್ರ ಅಣ್ಣ ಅಪ್ಪ ಅಮ್ಮ ಏನೇ ಕೊಡ್ಸಿದ್ರು ಹೆಂಡತಿ ಆದವಳಿಗೆ ಗಂಡ ಏನಾದ್ರೂ ತಂದ್ಕೊಟ್ರೆ ಅದಕ್ಕಿನ್ನ ಸಂತೋಷ ಯಾವುದು ಆಗಲ್ಲ ಗೊತ್ತಾ? ಹಾ, ಅದು ಎಷ್ಟೇ ಬೆಲೆ ಬಾಳೋ ಒಡವೆ ಏನೇ ತಂದ್ಕೊಟ್ರು ನಿಜವಾದ ಹೆಂಡತಿ ಆದವಳಿಗೆ ಗಂಡ ಏನೇ ಚಿಕ್ಕ ವಸ್ತು ತಂದ್ಕೊಟ್ರು ತುಂಬಾ ಸಂತೋಷ ಆಗುತ್ತೆ ಗೊತ್ತಾ? ಹಾ, ಗಂಡ ಆದವರು ಅದನ್ನ ಅರ್ಥ ಮಾಡ್ಕೊಂಡು ಹೆಂಡತಿಗೆ ಏನಾದ್ರೂ ಕೊಡಿಸ್ಬೇಕು, ಅವಳ ಮನಸ್ಸು ಅರ್ಥ ಮಾಡ್ಕೋಬೇಕು ಹ್ಮ್ ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದೇ ತರ ನನಗೂ ಆಸೆ ಇತ್ತು. ಆ ಆಸೆನ ನೀವು ಇವತ್ತು ನೆರವೇರಿಸ್ಬಿಟ್ರಿ ಬಿಡಿ. ಹಾ,
ಹೌದಾ? ಹಂಗಾರೆ ಲಸ್ಮಕೈ ಹೇಳಿದ್ದು ಒಳ್ಳೇದೇ ಆಯ್ತು ಬಿಡು. ಹ್ಞೂ
ಅಂದ್ರೆ ಲಸ್ಮಕ್ಕ ಹೇಳ್ತಾ?
ಹ್ಞೂ, ನಾನು ಹಸುಗಳಿಗೆ ಹಾಲು ಹಾಕ್ಬಿಟ್ಟು ಮನೆ ತಗ ಬರ್ತಾ ಇದ್ದೆ. ಅವಾಗ ಲಸ್ಮಕ್ಕಾಯಿನೇ ಹೇಳ್ತು, ಹೆರಿಗೆ ಆಗೈತೆ, ನಿನ್ನ ಹೆಂಡತಿಗೆ ಏನಾನ ಕೊಡಿಸ್ತೇನೋ, ಹಣ್ಣು ಗಿಣ್ಣು ಏನಾನ ತಗೊಂಡೋಗ್ತೀಯ ಅವಾಗವಾಗ, ಏನಾನ ಸ್ವೀಟು ಅದು ಇದು ತಗೊಂಡೋಗು ಅಂತ. ನಾನು ಎಂದು ತಗೊಂಡೋಗಿಲ್ಲ ಅಂದೆ. ತಗೊಂಡೋಗು, ನಿನ್ನ ಹೆಂಡತಿ ಸಂತೋಷ ಪಡ್ತಾಳೆ ಅಂತ ಹೇಳ್ತು ಲಸ್ಮಕ್ಕಯ್ಯ. ಹಂಗೆ ಆಯ್ತು ನೋಡು, ನೀನು ಅಷ್ಟೇ, ನಾನು ತಂದ ತಕ್ಷಣ ಎಷ್ಟು ಖುಷಿ ಪಟ್ಟೆ.
ಹ್ಞೂ ಕಣ್ರಿ, ಲಸ್ಮಕ್ಕೈಗೆಲ್ಲ ಆಲೇನೆ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಅದಕ್ಕೆ ಹೇಳೈತೆ. ಹ್ಮ್, ಸರಿ ಆಯ್ತು ಬರ್ರಿ. ಹ್ಮ್, ಪಾಪು ಮನಿಕಂಡವನೇ ನೋಡ್ ಬರ್ರಿ.
ಹೌದಾ? ನೋಡ್ತೀನಿ, ನೀನು ಹಣ್ಣು ತಿನ್ನು.
ಅಯ್ಯೋ ಪರವಾಗಿಲ್ಲ, ಇಬ್ರು ತಿನ್ನೋಣ ಬನ್ನಿ.
<laughs> ಎಷ್ಟು ಚೆನ್ನಾಗಿ ಮನೆ ಕಂಡವನೇ. ಹಾಂ <laughs>
ಅಯ್ಯೋ, ಅವ್ನ ಕಿವಿ ಹತ್ರ ಹೋಗಿ ಬಾಯ್ ಮಾಡಬೇಡಿ. ಹಾ, ಈಗಿನ ಮನಿಕಂಡವನೇ, ಈ ಕಡೆ ಬರ್ರಿ ಕೂತ್ಕವ್ರಿ. ಮತ್ತೆ ರೀ, ಅತ್ತೆ ರಮ್ಮಿನ್ ಬಿಟ್ಟು ಬಂದ್ರ ಗಂಡನ ಮನೆಗೆ?
ಹ್ಞೂ ನಂದಿನಿ, ಈಗಿನ ಚಿಕ್ಕಮ್ಮ ಬಿಟ್ಟು ಬಂತು ಮನೆಗೆ. ಹಾಂ.
ಹೌದಾ, ಸರಿ ಬಿಡಿ, ಬಿಟ್ಟು ಬರ್ಲಿ. ಹ್ಮ್, ಏನ್ ನಾಟಕ ಮಾಡ್ತಾರೆ ನಿಮ್ ಚಿಕ್ಕಮ್ಮನೂ ರಮ್ಯಾನು ಸೇರ್ಕೊಂಡು. ಅಯ್ಯೋ, ನಾಟಕ ಮಾಡಿ ಅವ್ರ ಜೀವನ ಅವರೇ ಹಾಳು ಮಾಡ್ಕೊಂತಾರೆ. ಅಲ್ಲಿ ಹೋಗಿ ಅವ್ರ ಅತ್ತೆ ಹೆಂಗ್ ಬೈತಾಳೋ ಏನ್ ಕತ್ತಿಯೋ. ಹ್ಮ್
ಬೈಸ್ಕೊಳ್ಳಿ ಬಿಡು ನಂದಿನಿ. ಹ್ಞೂ, ಗೊತ್ತಾಗುತ್ತೆ ಬೈಸ್ಕೊಂಡ್ರೇನೆ ಈ ಥರ ಎಲ್ಲನ ಹಿಂಗೆಲ್ಲ ಸುಳ್ಳು ಹೇಳ್ಬಾರ್ದು ಅಂತ ಅವಳಿಗೂ ಅರ್ಥ ಆಗಲಿ. ಹಾಂ.
ಹ್ಞೂ, ಅದು ಸರಿನೇ ಕಣ್ರಿ. ಇರಿ, ಚಾಕು ತಗೊಂಬತ್ತೀನಿ, ಹಣ್ಣು ಕೊಯ್ ಕೊಡ್ತೀನಿ, ಇಬ್ರು ತಿನ್ನೋಣ ಕುತ್ಕೊಂಡು.
ಅಯ್ಯೋ ನಂದಿನಿ, ನನಗೇನು ಬೇಡ, ನೀನು ತಿನ್ನು. ಹ್ಞೂ, ನಾನು ಅಲ್ಲೇ ತಿಂದಿದ್ದೀನಿ, ನೀನು ತಿನ್ನು, ನಿನಗೋಸ್ಕರನೇ ತಂದಿದ್ದು.
ಅಯ್ಯೋ, ನನಗೋಸ್ಕರನೇ ತಂದ್ರೂ ನೀವು ಒಂದ್ ಸ್ವಲ್ಪ ತಿನ್ನಿ, ಏನೂ ಆಗಲ್ಲ. ಏನು ಒಬ್ಳೆ ತಿನ್ಬಿಡ್ತೀನಿ ನಾನೆಲ್ಲನ. ಇರಿ, ಇಲ್ಲೇ ಕುತ್ಕೊಂಡಿರಿ, ಚಾಕು ತಗೊಂಬತ್ತೀನಿ.
ಸರಿ ಆಯಿತು, ತಗೊಂಬ ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.